ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಒಂದು ಆಟೋ ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲು ಇಪ್ಪತ್ತ್ಮೂರು.
ಓನರ್ ಎಷ್ಟಾಗಿದ್ದಾರೆ?
ಓನರು ಸರ್, ಫಸ್ಟ್ ಓನರ್ ಇದ್ದಾರೆ. ಅಂದರೆ ನಮ್ಮ ಚಿಕ್ಕಪ್ಪಂದು ಗಾಡಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ದೊಡ್ಡ ಗಾಡಿ ತಗೊಂಡಿದ್ದಾರೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ಎಫ್ ಸಿ ಇನ್ಸೂರೆನ್ಸ್ ಒಂದೊಂದು ವರ್ಷ ಇದೆ. ಮೀಟರ್ ಪಾಸಿಂಗ್ ಒಂದು ವರ್ಷ ಇದೆ.
ಹ್ಞೂ ಹ್ಞೂ
ಮೀಟರ್ ಪಾಸಿಂಗ್ ಹಾಕಿದ್ದೀವಿ, ಇನ್ನೂ ಕೊಟ್ಟಿಲ್ಲ ಅವರು.
ಹ್ಞೂ ಹೌದಾ? ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹಾಂ, ಟೈರು ರನ್ನಿಂಗು ಐವತ್ತು ಸಾವಿರ ಓಡಿದೆ.
ಹೌದಾ?
ಹ್ಞೂ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನು ಈಗ ಒಂದು ವಾರ ಆಯಿತು ಹಾಕ್ಬಿಟ್ಟು.
ಹ್ಞೂ ಹ್ಞೂ
ಅಂದರೆ ಹಂಡ್ರೆಡ್ ಪರ್ಸೆಂಟ್ ಇದೆ.
ಓಕೆ ಓಕೆ ಎಷ್ಟು ಕೊಡ್ತದೆ ಸರ್ ಮೈಲೇಜ್ ಗಾಡಿ?
ಗಾಡಿ ಮೇಲೆ ಸಿ ಎನ್ ಜಿ ಗಾಡಿ.
ಹ್ಞೂ
ಇನ್ನೂರು ರೂಪಾಯಿದು, ಇನ್ನೂರ ಐವತ್ತು, ಇನ್ನೂರ ಎಪ್ಪತ್ತು ರೂಪಾಯ್ದು ಹಾಕ್ಸಿದ್ರೆ ಒಂದು ದಿನ ಬರುತ್ತೆ. ಎರಡು ಸಾವಿರ, ಎರಡು ಸಾವಿರ ಇನ್ನೂರು ಮಾಡ್ಬೋದು.
ಹ್ಞೂ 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 ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಇದು ಬೆಂಗಳೂರು ಬೊಮ್ಮನಹಳ್ಳಿಲಿ.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಗಾಡಿಗೆ ಸರು ಏನಿಲ್ಲ ಅಂದ್ರೆ ಮಿನಿಮಮ್ ಒಂದು ಒಂದು ಲಕ್ಷ, ಅಂದ್ರೆ ತಿಂಗಳಿಗೆ ಒಂದು ಒಂದ್ ಹತ್ತು ಸಾವಿರದ ಎಂಟುನೂರು ರೂಪಾಯಿ ಕಂತು ಬರುತ್ತೆ. ಕಂತಿದೆ ಗಾಡಿ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಇ ಎಮ್ I ಇದೆ.
ಹ್ಞೂ
ಇ ಎಮ್ I ಇದೆ, ಒಂದು ಹನ್ನೊಂದು ಇ ಎಮ್ I ಉಳ್ದಿದೆ.
ಈಗ ಲೋನ್ ಕಂಟಿನ್ಯೂ ಕೊಡ್ತೀರಾ ಏನು ಕ್ಲಿಯರ್ ಮಾಡ್ಕೊಡ್ತೀರಾ ಅದು?
ಕ್ಲಿಯರ್ ಅಂದ್ರೆ ಕ್ಲಿಯರು, ಕಂಟಿನ್ಯೂ ಅಂದ್ರೆ ಕಂಟಿನ್ಯೂ.
ಹಾಂ, ಕಂಟಿನ್ಯೂ ಬೇಕಾದ್ರೆ ಕಂಟಿನ್ಯೂ ಕೊಡ್ತೀರಾ? ತಿಂಗಳಿಗೆ ಎಷ್ಟು ಇ ಎಮ್ ಐ?
ಹಾ, ಹತ್ತು ಸಾವಿರದ ಎಂಟುನೂರು.
ಹತ್ತು ಸಾವಿರದ ಎಂಟುನೂರಾ?
ಹಾ.
ಓಕೆ ಓಕೆ ಲೋನ್ ಕಂಟಿನ್ಯೂ ಕೊಟ್ಟರೆ ಎಷ್ಟು ಕೇಳ್ತೀರಾ ಕೈಗೆ ಅಮೌಂಟು?
ಲೋನ್ ಕಂಟಿನ್ಯೂ ಬಿಟ್ರೆ ಅಲ್ಲ, ಅವರೇ ಮಾಡಿಸ್ಕೊಳ್ಳಿ, ಏನಿಲ್ಲ, ಅವ್ರ ಹೆಸ್ರ ಮೇಲೆ ಲೋನ್ ಮಾಡಿಸ್ಕೊಳ್ಳಿ.
ಹ್ಞೂ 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 ಹ್ಞೂ
ಅದೇನೊಂದು ಐದಾರು ಸಾವಿರ ಬರುತ್ತೆ.
ಹೌದಾ?
ಯಾಕಂದ್ರೆ ತೊಂದರೆ ಬೇಡ ಆಮೇಲೆ.
ಹ್ಞೂ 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 ನೀವು ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನಾವು ಎಂಬತ್ತೈದು ಹೇಳ್ತಾ ಇದ್ದೀವಿ.
ಎಂಬತ್ತೈದು ಸಾವಿರ ಕೇಳ್ತಿದ್ದೀರಾ?
ಕ್ಯಾಶ್. ಹ್ಞೂ, ಲೋನ್ ಅವ್ರು ಕಟ್ಕೋಬೇಕು.
ಹ್ಞೂ
ಇಲ್ಲ, ಲೋನು ಎಲ್ಲ ಕ್ಲಿಯರ್ ಮಾಡಿಕೊಡಿ ಅಂದ್ರೆ ಒಂದು ಲಕ್ಷ ಎಂಬತ್ತೈದು ಸಾವಿರ.
ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಲೋನ್ ಕಂಟಿನ್ಯೂ ಮೇಲೆ ಗಾಡಿ ಕೊಡಿ.
ಆಯ್ತು ಸರ್.